ಶೆಕೆ ಆಯಿತು ಅನ್ನೋದು ಹೋಗಿ ಕೋಲ್ಡ್ ಡ್ರಿಂಕ್ಸ್ ಕುಡಿದ್ಬಿಡೋದು, ಅದರಿಂದಾಗಿ ನಮ್ಗೆ ಆರಾಮಾಗತ್ತೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಹಾಗಲ್ಲ, ಆ್ಯಕ್ಚುಲಿ ಅದನ್ನ ಕುಡಿಯೋದ್ರಿಂದ ಪುನಃ ಡಿಹೈಡ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬೇಸಿಗೆ ಕಾಲ ಬಂತು ಅಂದ ತಕ್ಷಣ ಬೆವರ್ಸಾಲೆ ಜೊತೆ ಜೊತೆಗೆ ಇನ್ನೊಂದು ಸಮಸ್ಯೆ ಆಗತ್ತೆ. ಅದೇನಪ್ಪ ಅಂತಂದರೆ ನಿರ್ಜಲೀಕರಣ ಅಥವಾ ಡಿಹೈಡ್ರೇಷನ್ ಅಂತ ಕರಿತೀವಿ. ನಮ್ಮ ಶರೀರದಲ್ಲಿ ಶರೀರ ಎಲ್ಲ ನೀರಿನ ಅಂಶವನ್ನು ಕಳ್ಕೊಂಡ್ಬಿಟ್ರೆ ಅಥವಾ ಶರೀರಕ್ಕೆ ಬೇಕಾಗುವಂತಹ ಕ್ರಿಯೆಗಳಿಗೆ ಸಾಕಷ್ಟು ನೀರಿನ ಪ್ರಮಾಣ ಇಲ್ಲದೆ ಹೋದರೆ ಅಥವಾ ದ್ರವದ ಪ್ರಮಾಣ ಇಲ್ಲದೆ ಹೋದರೆ ಅಂತಹ ಒಂದು ಸಿಚುವೇಶನನ್ನು ನಾವು ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣ ಅಂತ ಕರಿತೀವಿ. ಈ ಡಿಹೈಡ್ರೇಷನ್ಗೆ ಅಥವಾ ನಿರ್ಜಲೀಕರಣಕ್ಕೆ ಮುಖ್ಯವಾಗಿ ಬೇಸಿಗೆ ಕಾಲನೇ ಹೆಚ್ಚು ಒಂದು ಕಾರಣೀಭೂತ ಆಗುವಂಥದ್ದು. ಇಂತಹ ಒಂದು ಡಿಹೈಡ್ರೇಷನ್ ಆದಾಗ ಅತಿಯಾದ ಬಾಯಾರಿಕೆ ಆಗುವಂಥದ್ದು, ಮೂತ್ರದ ಪ್ರಮಾಣದಲ್ಲಿ ಕಡಿಮೆ ಆಗುವಂಥದ್ದು ಅಥವಾ ಮೂತ್ರದ ಬಣ್ಣ ಗಾಢವಾಗುವಂಥದ್ದು, ತಲೆ ಸುತ್ತೋದು, ತಲೆನೋವು, ವಾಂತಿ ಬಂದಾಗಾಗೋದು, ಎದೆ ಬಡಿತ ಜೋರಾಗುವಂಥದ್ದು, BP low ಆಗುವಂಥದ್ದು, ಒಂಥರ ಶಕ್ತಿನೇ ಇಲ್ಲ, ಸುಸ್ತು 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 ಅಂತ ಅನಿಸ್ಬಿಡೋ ಅಂಥದ್ದು, ಕೆಲಸ ಮಾಡೋದಕ್ಕೆ ಬೇಡ, ಆಲಸ್ಯ ಆಗುವಂಥದ್ದು, ಇಂಥದ್ದೆಲ್ಲ ಲಕ್ಷಣಗಳನ್ನು ಈ ಒಂದು ನಿರ್ಜಲೀಕರಣ ಅಥವಾ ಡಿಹೈಡ್ರೇಷನ್ ನಮಗೆ ತೋರಿಸ್ಕೊಡತ್ತೆ. ಹಾಗಾದರೆ ಈ ಡಿಹೈಡ್ರೇಷನನ್ನು ಅಥವಾ ನಿರ್ಜಲೀಕರಣವನ್ನು ಕಡಿಮೆ ಮಾಡೋದಕ್ಕೆ, ಇದು ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ನಾವೇನೇನು ಮಾಡಬಹುದು, ಮನೆ ಮದ್ದೇನು ಮಾಡಬಹುದು, ನ್ಯಾಚುರಲಿ ನಾವೇನು ಮಾಡಿದ್ರೆ ಇದನ್ನು ಕಡಿಮೆ ಮಾಡ್ಕೊಳ್ಬಹುದು ಅಂತಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತುಂಬ ಇಂಪಾರ್ಟೆಂಟಾಗಿ ನೀರು ಕುಡಿಬೇಕು. ಬಾಯಾರಿಕೆ ಆಗೋವರೆಗೆ ನಾವು ತಡಿಬಾರ್ದು. ಬಾಯಾರಿಕೆ ಆದಮೇಲೆ ನೀರು ಕುಡಿತೀನಿ, ಎಷ್ಟೋ ಜನ ನೀರು ಕುಡಿಯುವಂಥದ್ದು ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ನೀವು ಇಮ್ಯಾಜಿನ್ ಮಾಡಿ, ನಮ್ಮ ಇಡೀ ಶರೀರ ಚರ್ಮದಿಂದ ಆವೃತವಾಗಿದೆ ಅಲ್ವಾ? ಚರ್ಮ ಕೂಡ ಒಂದು ಅಂಗ. ಸೊ ಇಡೀ ಚರ್ಮದಲ್ಲಿ ಎಲ್ಲ ಕಡೆನೂ ಬೆವರಿನ ಗ್ರಂಥಿಗಳಿದೆ, ಅದು ಬೆವರನ್ನು ಹೊರಗೆ ಹಾಕ್ತಾ ಇರುತ್ತೆ. ಶರೀರದ ಒಳಗಿನ ತಾಪಮಾನವನ್ನು ಕಂಟ್ರೋಲ್ ಮಾಡ್ಬೇಕು. ಅದಕ್ಕೆ ಇಡೀ ಶರೀರದಿಂದ ಬೆವರ್ತಾ ಇದ್ರೆ ಆಗ ಎಷ್ಟು ನೀರು ಪೋಲಾಗಬಹುದು ನೀವು ಯೋಚನೆ ಮಾಡಿ ನೋಡಿ ಒಂದ್ಸಲ. ನೀವು ಎಷ್ಟು ನೀರನ್ನು ಮರುಪೂರೈಕೆ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ಬಾಯಾರಿಕೆ ಆಗೋವರೆಗೆ ಕಾಯ್ದೇನೆ, ವೆಯ್ಟ್ ಮಾಡ್ದೇನೆ, ಆವಾಗ ಆವಾಗ ಫಾರ್ ಎಕ್ಸಾಂಪಲ್ ಈಗ ಒಂದು ಅರ್ಧ ಗಂಟೆಗೋ ಅಥವಾ ಒಂದು ಗಂಟೆಗೋ ಒಂದ್ಸಲ ನಾನು ನೀರು ಕುಡಿತೀನಿ ಅಂತ ಹೇಳಿ ಒಂದು ಟೈಮ್ ಟೇಬಲ್ ಇಟ್ಕೊಂಡ್ಬಿಡೋದು. ಅಷ್ಟಷ್ಟು ಹೊತ್ತಿಗೆ ಹೋಗಿ ನೀರನ್ನು ಕುಡಿತಾ ಇರೋದು. ನಿಮಗೆ ಬಾಯಾರಿಕೆ ಆಗಲಿ ಆಗದೇ ಇರಲಿ, ನೀವು ನೀರನ್ನು ಚೆನ್ನಾಗಿ ಕುಡಿಬೇಕು. ಈ ನೀರು ಕುಡಿಯೋದ್ರ ಬಗ್ಗೆ ಹೇಗೆ ಕುಡಿಬೇಕು, ಯಾವಾಗ ಕುಡಿಬೇಕು, ಎಷ್ಟು ಕುಡಿಬೇಕು ಎಲ್ಲದರ ಬಗ್ಗೆ ನಾನೊಂದು ಸಂಪೂರ್ಣವಾದ ವಿಡಿಯೋವನ್ನೇ ಮಾಡಿ ಹಾಕಿದ್ದೀನಿ. ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ಜಸ್ಟ್ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಅದ್ರ ಜೊತೆ ಜೊತೆಗೆ ಇವಾಗ ಬೇಸಿಗೆಗಾಲ ಅಂದ ತಕ್ಷಣ ನೀರು ಹೆಚ್ಚಾಗಿರುವಂತಹ ತರಕಾರಿಗಳನ್ನು, ಹಣ್ಣುಗಳನ್ನು ನಮ್ಮ ಪ್ರಕೃತಿ ನಮಗೆ ವರದಾನವಾಗಿ ನೀಡುತ್ತೆ. ಅವಳಿಗೆ ಗೊತ್ತು ಏನು ಬೇಕು ಮನುಷ್ಯನಿಗೆ ಅಂತ ಹೇಳಿಬಿಟ್ಟು, ಹಾಗಾಗಿ ಆಯಾ ಕಾಲಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅವಳು ಅದನ್ನು ನಮಗೆ ಕೊಡ್ತಾಳೆ. ಅದೊಂದು ದೊಡ್ಡ ವರ ನಮಗೆ ಅಲ್ವಾ? ಇವಾಗ ನೋಡಿ, ಕಲ್ಲಂಗಡಿ ಹಣ್ಣಾಗಿರಬಹುದು, ಕರ್ಬೂಜ ಹಣ್ಣಾಗಿರಬಹುದು, ಚಿಕ್ಕು ಆಗಿರಬಹುದು, ದ್ರಾಕ್ಷಿ ಆಗಿರಬಹುದು, ಮೂಸಂಬಿ, ಕಿತ್ತಳೆ, ಇಂಥ ಪಪ್ಪಾಯ, ಇಂತಹ ನೀರು ತುಂಬಿರೋ ಅಥವಾ ರಸ ತುಂಬಿರುವಂತಹ ಹಣ್ಣುಗಳು ನಮಗೆ ಲಭ್ಯ ಇರುತ್ತೆ. ಅದರಲ್ಲೂ ತರಕಾರಿಗಳಲ್ಲೂ ಹಾಗೇನೆ, ಈಗ ಸೌತೆಕಾಯಿ ಆಗಿರ್ಬೋದು ಅಥವಾ ಪಡವಲಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಸೋರೆಕಾಯಿ, ಬೂದುಗುಂಬಳಕಾಯಿ, ಎಷ್ಟೊಂದು ತರಕಾರಿಗಳು ನಮಗೆ ಏನು ನೀರು ತುಂಬಿಕೊಂಡಿರುವಂತಹ ತರಕಾರಿಗಳನ್ನು ಈಗ ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ, ಸೊಪ್ಪುಗಳ ಲಭ್ಯ ಇರುತ್ತೆ. ಹಾಗಾಗಿ ಇಂತಹ ಸೊಪ್ಪು ತರಕಾರಿಗಳನ್ನು ನೀವು ಉಪಯೋಗಿಸ್ಬೇಕು. ಆಗೇನಾಗತ್ತೆ ಅಂತಂದರೆ ಶರೀರದಲ್ಲಿ ದ್ರವದ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಅದರಿಂದ ನೀವು ನಿರ್ಜಲೀಕರಣವನ್ನು ತಪ್ಪಿಸ್ತಾ ಹೋಗಬಹುದು. ಇನ್ನು ನಿರ್ಜಲೀಕರಣ ಆದಾಗ ಒಂದು ಮುಖ್ಯವಾಗಿ ನಮ್ಮಲ್ಲಿ ಸಮಸ್ಯೆ ಆಗೋದು ಅಂತಂದರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್. ಈ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಅಥವಾ ನಾವು ಲವಣಗಳನ್ನು ಕಳ್ಕೊಳ್ತಾ ಬರ್ತೀವಿ. ಈ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆದಾಗ ಕೂಡ ಒಂಥರ ಕಾಲುಗಳಲ್ಲೆಲ್ಲ ಸೆಳೆತ ಉಂಟಾಗುವಂಥದ್ದು, ಕಾಲು ಮರಗಟ್ಟುವಂಥದ್ದು ಅಥವಾ ಸುಸ್ತಾಗುವಂಥದ್ದು, ಇಂಥದ್ದೆಲ್ಲ ಸಮಸ್ಯೆಗಳು ಉತ್ಪತ್ತಿ ಆಗತ್ತೆ. ಹಾಗಾದರೆ ನ್ಯಾಚುರಲ್ ಎಲೆಕ್ಟ್ರೋಲೈಟ್ ಬೂಸ್ಟರ್ ಯಾವುದಪ್ಪ ಅಂತಂದರೆ ಎಳನೀರು, ಪ್ರಕೃತಿಯ ಒಂದು ವರದಾನ ಅದು. ಹಾಗಾಗಿ ಎಳನೀರನ್ನು ಉಪಯೋಗಿಸುವಂಥದ್ದು, ಮಜ್ಜಿಗೆಯನ್ನು ಉಪಯೋಗಿಸುವಂಥದ್ದು, ಬಾಳೆ ದಿಂಡಿನ ರಸವನ್ನು ಉಪಯೋಗಿಸುವಂಥದ್ದು, ಕಬ್ಬಿನ ಹಾಲಿನ ರಸವನ್ನು ಉಪಯೋಗಿಸುವಂಥದ್ದು, ಇನ್ನು ಬಾರ್ಲಿ ನೀರನ್ನು ಉಪಯೋಗಿಸುವಂಥದ್ದು, ಹೀಗೆ ಹಲವಾರು ಏನು ಜ್ಯೂಸಸ್ಗಳನ್ನು, ತರಕಾರಿ ಜ್ಯೂಸಸ್ಗಳನ್ನು ಸಹ ಉಪಯೋಗಿಸಬಹುದು. ಇವುಗಳ ಸೇವನೆಯಿಂದಾಗಿ ನಾವೇನು ಮಾಡ್ಬೋದು ಅಂತಂದರೆ ಈ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸಸ್ಸನ್ನು ಸರಿ ಮಾಡ್ಕೊಳ್ತಾ ಹೋಗಬಹುದು. ಇನ್ನು ಮುಖ್ಯವಾಗಿ ಈ ನಿರ್ಜಲೀಕರಣವನ್ನು ತಡೆಗಟ್ಟೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಟೀ, ಕಾಫಿ, ಆಲ್ಕೋಹಾಲು ಮತ್ತು ಸಕ್ಕರೆ ಜಾಸ್ತಿ ಇರುವಂತಹ ಜ್ಯೂಸಸ್ಗಳು, ಅದು ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು ಅಥವಾ ಸ್ವೀಟ್ ಜ್ಯೂಸಸ್ ಆಗಿರ್ಬೋದು, ಬೇವರೇಜಸ್ ಆಗಿರ್ಬೋದು, ಯಾವುದನ್ನೇ ಸಹ ಸೇವನೆಯನ್ನು ಮಾಡಲೇಬಾರ್ದು ಅಥವಾ ಅಟ್ಲೀಸ್ಟ್ ಕಡಿಮೆ ಪ್ರಮಾಣದಲ್ಲಿ ಮಾಡಬೇಕು. ಯಾಕಪ್ಪ ಅಂತಂದರೆ ಇವುಗಳು ಏನು ಮಾಡ್ತವೆ, ನಮ್ಮ ದೇಹದಿಂದ ಎಲೆಕ್ಟ್ರೋಲೈಟ್ಗಳು ಪೋಲಾಗೋದನ್ನು ಮಾಡಿಬಿಡ್ತವೆ. ಹಾಗಾಗಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸನ್ನು ತಪ್ಪಿಸ್ಬೇಕು ಅಂತಂದರೆ ನಾವು ಬರೀ ಏನು ನ್ಯಾಚುರಲಿ ಪೂರೈಕೆಯನ್ನು ನಾನು ಆಲ್ರೆಡಿ ಹೇಳಿದ ಹಾಗೆ ಲಿಂಬೆ ಪಾನಕ ಇರ್ಬೋದು ಅಥವಾ ಎಳ್ನೀರು, ಮಜ್ಜಿಗೆ ಇಂಥದ್ದನ್ನು ಸೇವನೆ ಮಾಡಿದ್ರಷ್ಟೇ ಸಾಕಾಗೋದಿಲ್ಲ.
ಇದನ್ನ ಆಗೋದ್ರಿಂದ ಆಗುವ ಕಾರಣಗಳನ್ನ ತಡೆಗಟ್ಟಬೇಕು ಅಲ್ವಾ? ಹಾಗಾಗಿ ಕಾಫಿ, ಟೀ, ಆಲ್ಕೋಹಾಲು ಮತ್ತೆ ಜಾಸ್ತಿ ಸಕ್ಕರೆಯನ್ನು ಹೊಂದಿರುವಂತಹ ಜ್ಯೂಸಸ್ಗಳನ್ನ ಅವಾಯ್ಡ್ ಮಾಡಬೇಕು, ಸೇವನೆಯನ್ನ ಮಾಡಬಾರ್ದು. ಅಟ್ಲೀಸ್ಟ್ ಈ ಒಂದು ಬೇಸಿಗೆಗಾಲದಲ್ಲಾರು ಅದನ್ನ ಕಡಿಮೆ ಪ್ರಮಾಣದಲ್ಲಿ ಸೇವಿಸಿದ್ರೆ ಅಥವಾ ಸ್ಟಾಪ್ ಮಾಡಿದ್ರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗೋದನ್ನ ನಾವು ತಪ್ಪಿಸಬಹುದು. ಇನ್ನೇನಪ್ಪ ಅಂತಂದ್ರೆ, ತುಂಬ ಬಿಸಿಲು ಇರುವಂತಹ ಟೈಮಲ್ಲಿ ಅಥವಾ ಹೊರಗಡೆಯ ಟೆಂಪರೇಚರ್ ಜಾಸ್ತಿ ಇರುವಂತಹ ಟೈಮಲ್ಲಿ ವ್ಯಾಯಾಮಗಳನ್ನು ಮಾಡಬಾರ್ದು. ಎಕ್ಸಸೈಸ್ ಮಾಡ್ತೀನಿ, ಜಿಮ್ಮಿಗೆ ಹೋಗ್ತೀನಿ, ಜಿಮ್ಮಲ್ಲಿ ಏರ್ ಕಂಡೀಷನ್ ಇದ್ರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಅಲ್ಲಿ ಹೆವಿ ವೆಯ್ಟ್ ಲಿಫ್ಟಿಂಗನ್ನು ಮಾಡಿ ಅಥವಾ ಏರೋಬಿಕ್ ಎಕ್ಸಸೈಸಸನ್ನು ಬಿಸಿಲು ಜಾಸ್ತಿ ಇರುವಂತಹ ಟೈಮಲ್ಲಿ ಮಾಡ್ತೀನಿ ಅಂತಂದರೆ ಬೆವರು ಜಾಸ್ತಿಯಾಗಿ ನಿರ್ಜಲೀಕರಣ ಮತ್ತಷ್ಟು ಹೆಚ್ಚಾಗತ್ತೆ. ಅಥವಾ ಬಿಗಿಯಾದ ಬಟ್ಟೆಗಳನ್ನು ಧರಿಸುವಂಥದ್ದು, ಅದರಿಂದಾಗಿ ಕೂಡ ತಾಪಮಾನ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಬಿಸಿಲು ಇರುವಂತಹ ಒಂದು ಜಾಗಗಳಿಗೆ ಹೋಗಿ ಮೈಯೊಡ್ಕೊಂಡು ಕೂತ್ಕೊಳ್ಳುವಂಥದ್ದು, ಅಟ್ಲೀಸ್ಟ್ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು, ಛತ್ರಿಯನ್ನು ಹಿಡ್ಕೊಂಡು ಹೋಗುವಂಥದ್ದು ಅಥವಾ ತುಂಬ ಬಿಸಿಲಿದ್ದಾಗ ಹೊರಗಡೆ ಹೋಗದೆ ಇರುವಂಥದ್ದು, ಇಂಥದ್ದನ್ನೆಲ್ಲ ಅಭ್ಯಾಸ ಮಾಡೋದ್ರಿಂದಾಗಿ ಏನಾಗತ್ತೆ ಅಂತಂದರೆ ನಾವು ಡಿಹೈಡ್ರೇಷನ್ ಅಥವಾ ನಿರ್ಜಲೀಕರಣವನ್ನು ತಪ್ಪಿಸಬಹುದು. ಇನ್ನು ಪ್ರಮುಖವಾಗಿ ಇದೆಲ್ಲ ನಾವು ಹೊರಗಡೆಯಿಂದ ಏನು ಆಹಾರ ಇರ್ಬೋದು ಅಥವಾ ನಮ್ಮ ಜೀವನ ವಿಧಾನ ಇರ್ಬೋದು, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಾಯ್ತು. ಒಳಗಿಂದ ನಾವೇನು ಮಾಡಬಹುದು ಅಂತಂದರೆ, ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪ್ರಾಣಾಯಾಮ ಹಾಗೇನೆ ಒಂದು ಮುದ್ರೆಯ ಅಭ್ಯಾಸವನ್ನು ಹೇಳ್ಕೊಡ್ತೀನಿ. ಅದನ್ನು ಮಾಡೋದ್ರಿಂದ ನಾವು ನಿರ್ಜಲೀಕರಣವನ್ನು ಅಥವಾ ಡಿಹೈಡ್ರೇಷನನ್ನು ತಪ್ಪಿಸಬಹುದು. ಒಳಗೆ, ಶರೀರದ ಒಳಗೆ ದ್ರವದ ಪ್ರಮಾಣವನ್ನು ಅಥವಾ ತೇವಾಂಶದ ಅಥವಾ ನೀರಿನ ಪ್ರಮಾಣವನ್ನು ಕಾಪಾಡ್ಕೊಳ್ಬಹುದು. ಅದರಿಂದ ನಿರ್ಜಲೀಕರಣ ಆಗೋದನ್ನು ಆಟೋಮ್ಯಾಟಿಕಲಿ ತಪ್ಪಿಸಬಹುದಲ್ವಾ? ಸೊ ಹಾಗಾಗಿ ಫಸ್ಟ್ ಪ್ರಾಣಾಯಾಮ ಅಂತಂದರೆ ಅದು ನಾಡಿ ಶೋಧನ ಪ್ರಾಣಾಯಾಮ. ನಾಡಿಗಳು ನಮ್ಮಲ್ಲಿ 72,000 ಇದೆ. ಅದರಲ್ಲಿ ಮುಖ್ಯವಾಗಿ ಮೂರು, ಇಡ, ಪಿಂಗಳ ಮತ್ತು ಸುಷುಮ್ನ. ಇಡವನ್ನ ಎಡನಾಡಿ ಅಂತಲೂ, ಪಿಂಗಳವನ್ನ ಬಲನಾಡಿ ಅಂತಲೂ ಕರಿತೀವಿ, ಮತ್ತೆ ಸುಷುಮ್ನವನ್ನ ಸೆಂಟರ್, ಮಧ್ಯದ ನಾಡಿ. ಈ ಎರಡೂ ನಾಡಿಗಳನ್ನ ಬ್ಯಾಲೆನ್ಸ್ ಮಾಡೋದ್ರಿಂದಾಗಿ ನಮ್ಮಲ್ಲಿ ಒಂದು ತಾಪಮಾನದ ರಕ್ಷಣೆ ಆಗತ್ತೆ, ನಿರ್ಜಲೀಕರಣ ಆಗೋದಿಲ್ಲ, ಜಾಸ್ತಿ ಬೆವರಿನ ಪ್ರಮಾಣ ಹೊರಗೆ ಹೋಗೋದಿಲ್ಲ. ಇದಕ್ಕೆ ಈವನ್ ತಂಪು ಪ್ರಾಣಾಯಾಮಗಳನ್ನ ಅಭ್ಯಾಸವನ್ನ ಕೂಡ ಮಾಡಬಹುದು. ನಾನು ಆಲ್ರೆಡಿ ಇವಾಗ ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ದೇನೆ. ಆ ವಿಡಿಯೋದಲ್ಲಿ ಶೀತಲಿ ಪ್ರಾಣಾಯಾಮದ ಅಭ್ಯಾಸವನ್ನ ಕೂಡ ಹೇಳಿದ್ದೇನೆ. ಆ ವಿಡಿಯೋವನ್ನ ಇಲ್ಲಿ ಲಿಂಕ್ ಮಾಡ್ತೀನಿ, ಅದನ್ನ ಕೂಡ ನೋಡ್ಕೊಂಡು ಬನ್ನಿ. ಈವನ್ ಆ ಪ್ರಾಣಾಯಾಮದ ಶೀತಲಿ ಪ್ರಾಣಾಯಾಮದ ಅಭ್ಯಾಸವನ್ನ ಕೂಡ ಮಾಡಬಹುದು. ಅದ್ರ ಜೊತೆ ಜೊತೆಗೆ ಇಲ್ಲಿ ನಾನಿವತ್ತು ನಿಮಗೆ ನಾಡಿ ಶೋಧನ ಪ್ರಾಣಾಯಾಮವನ್ನ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಮುಖಾಂತರ ಮಾಡಿ ತೋರಿಸ್ತೀನಿ. ಅದರ ಅಭ್ಯಾಸವನ್ನ ನೀವು ಮಾಡ್ಕೊಂಡು ಹೋಗ್ಬೇಕು.
ನೇರವಾಗಿ ಕೂತ್ಕೊಂಡಿರ್ಬೇಕು. ಹಾಗೆಯೇ ನಮ್ಮ ಕೈಯನ್ನ ನಾಸಿಕ ಮುದ್ರೆಯನ್ನ ಮಾಡಿಕೊಂಡು ಮೂಗಿನ ಹೊರಳೆಗಳನ್ನ ಮುಚ್ಚಲಿಕ್ಕೆ ಈ ಬೆರಳುಗಳನ್ನ ಉಪಯೋಗಿಸ್ಕೊಳ್ಬೇಕು. ಬಲ ಮೂಗಿನ ಹೊರಳೆಯನ್ನ ಹೆಬ್ಬೆಟ್ಟಿನಿಂದ ಮುಚ್ಚಿಬಿಟ್ಟು ಎಡದಿಂದ ಉಸಿರನ್ನ ಒಳಗೆಳ್ಕೊಂಡು ಎಡವನ್ನ ಮುಚ್ಚಿ ಬಲದಿಂದ ಉಸಿರನ್ನ ಹೊರಕ್ಕೆ ಬಿಡಬೇಕು. ಪುನಃ ಬಲದಿಂದ ಉಸಿರನ್ನ ಒಳಕ್ಕೆಳ್ಕೊಂಡು ಬಲವನ್ನ ಮುಚ್ಚಿ ಎಡದಿಂದ ಉಸಿರನ್ನ ಹೊರಕ್ಕೆ ಬಿಡಬೇಕು. ಇದು ನಾಡಿ ಶೋಧನಾ ಪ್ರಾಣಾಯಾಮದ ಒಂದು ಸುತ್ತು. ನಾನು ಇನ್ನೊಂದ್ಸಲ ಮಾಡಿ ತೋರಿಸ್ತೀನಿ, ನೀವು ಕೂಡ ನನ್ನ ಜೊತೆಗೆ ಮಾಡಬಹುದು. ಅದರ ಮಾಡ್ತಾ ಮಾಡ್ತಾ ಅಭ್ಯಾಸ ಚೆನ್ನಾಗಿ ನಿಖರವಾಗ್ತಾ ಬರುತ್ತೆ. ಹೀಗೆ ಒಂದು 21 ಸುತ್ತುಗಳು ಅಥವಾ 27 ಸುತ್ತುಗಳನ್ನು ಅಭ್ಯಾಸ ಮಾಡಬಹುದು. ಕೊನೆಯಲ್ಲಿ ನಿಲ್ಲಿಸುವಾಗ ಎಡಭಾಗದ ಮೂಗಿನಿಂದ, ಮೂಗಿನ ಹೊರಳೆಯಿಂದ ಉಸಿರನ್ನ ಬಿಟ್ಟು ನಿಲ್ಲಿಸಿಬಿಟ್ರೆ ಆ ಸೈಕಲ್ ಅಲ್ಲಿಗೆ ಪೂರ್ತಿಯಾಗುತ್ತೆ. ಹಾಗಾಗಿ ನಾಡಿ ಶೋಧನದ ಅಭ್ಯಾಸ ನಾಡಿಗಳನ್ನು ಶುದ್ಧಿ ಮಾಡುತ್ತೆ, ಜೊತೆ ಜೊತೆಗೆ ನಾಡಿಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ, ನಮ್ಮ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡುತ್ತೆ. ಅದ್ರ ಜೊತೆ ಜೊತೆಗೆ ನಿರ್ಜಲೀಕರಣ ಸಮಸ್ಯೆಯಿಂದ ಕೂಡ ಇದು ಪರಿಹಾರವನ್ನು ನೀಡುತ್ತೆ. ಇದ್ರ ಜೊತೆ ಜೊತೆಗೆ ಒಂದು ಮುದ್ರೆಯ ಅಭ್ಯಾಸವನ್ನ ಮಾಡಬೇಕು. ಅದು ವರುಣ ಮುದ್ರೆ ಅಂತ ಕರಿತೇವೆ. ವರುಣ ಮುದ್ರೆಯನ್ನ ನಾವು ಹೇಗೆ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಈ ರೀತಿಯಲ್ಲಿ ನಮ್ಮ ಕಿರು ಬೆರಳು ಮತ್ತು ಹೆಬ್ಬೆರಳನ್ನು ತಾಗಿಸಿಟ್ಟಿರ್ಬೇಕು. ಬಾಕಿ ಮೂರು ಬೆರಳುಗಳನ್ನ ಆರಾಮವಾಗಿ ಬಿಚ್ಚಿಟ್ಟಿರ್ಬೇಕು. ಇದನ್ನ ನಾವು ವರುಣ ಮುದ್ರೆ ಅಂತ ಕರಿತೀವಿ. ಈ ವರುಣ ಮುದ್ರೆಯನ್ನ ಮಾಡೋದ್ರಿಂದ ಎರಡೂ ಕೈಗಳಲ್ಲೂ ವರುಣ ಮುದ್ರೆಯ ಅಭ್ಯಾಸವನ್ನ ಮಾಡಬೇಕು. ಹೀಗೆ ಇಟ್ಕೊಂಡು ಒಂದು 25ರಿಂದ 30 ನಿಮಿಷ ಈ ವರುಣ ಮುದ್ರೆಯ ಅಭ್ಯಾಸವನ್ನ ನೀವು ಮಾಡಬಹುದು. ವರುಣ ಮುದ್ರೆಯ ಅಭ್ಯಾಸದಿಂದ ಶರೀರದ ಒಳಗೆ ದ್ರವದ ಪ್ರಮಾಣ ರಕ್ಷಿಸಲ್ಪಡತ್ತೆ ಅಥವಾ ದ್ರವದ ಪ್ರಮಾಣವನ್ನು ಅದು ಮೇಂಟೈನ್ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ, ನೀರನ್ನ ರಕ್ಷಣೆಯನ್ನ ಮಾಡುತ್ತೆ. ಅಂದ್ರೆ ವರುಣ ಅಂತಂದ್ರೆ ಅಥವಾ ಜಲತತ್ವ ಅದು ಅಲ್ವಾ? ಸೊ ಜಲತತ್ವವನ್ನ ನಾವು ನಮ್ಮ ಶರೀರದಲ್ಲಿ ಅಡಕವಾಗಿಟ್ಕೊಳ್ಳಿಕ್ಕೆ, ನಮ್ಮ ಶರೀರದಲ್ಲಿ ಅದರ ನೀರಿನ ಅಂಶವನ್ನ ಕಾಪಾಡ್ಕೊಳ್ಳಿಕ್ಕೆ ಈ ಒಂದು ವರುಣ ಮುದ್ರೆ ತುಂಬಾ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ನಾಡಿ ಶೋಧನ ಪ್ರಾಣಾಯಾಮ ಹಾಗೂ ವರುಣ ಮುದ್ರೆಯನ್ನ ಮಾಡೋದ್ರಿಂದ ಒಳಗಡೆಯಿಂದ ನಾವು ನೀರಿನ ಪ್ರಮಾಣವನ್ನ ಕಾಪಾಡ್ಕೊಳ್ಬಹುದು. ಜೊತೆ ಜೊತೆಗೆ ಈಗೇನು ಆಲ್ರೆಡಿ ನಾನು ಹೇಳಿದ್ದೇನೆ, ಈ ಎಲ್ಲ ತರಕಾರಿಗಳ ಹಣ್ಣಿನ ಉಪಯೋಗ ಇರಬಹುದು, ಬಿಸಿಲಲ್ಲಿ ವ್ಯಾಯಾಮ ಮಾಡದೇ ಇರುವಂಥದ್ದು ಇರ್ಬೋದು, ಆಲ್ಕೋಹಾಲ್, ಟೀ, ಕಾಫಿಯನ್ನು ಸೇವನೆ ಮಾಡದೇ ಇರುವಂಥದ್ದು, ಶುಗರಿ ಡ್ರಿಂಕ್ಸ್, ಸ್ಪೆಷಲಿ ಕೋಲ್ಡ್ ಡ್ರಿಂಕ್ಸನ್ನು ಕುಡಿಯೋದು ಹೆಚ್ಚು ಇವಾಗ.
ಸೆಕೆ ಆಯಿತು ಅನ್ನೋದು ಹೋಗಿ ಕೋಲ್ಡ್ ಡ್ರಿಂಕ್ಸ್ ಕುಡಿದ್ಬಿಡೋದು, ಅದರಿಂದಾಗಿ ನಮ್ಗೆ ಆರಾಮಾಗತ್ತೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಹಾಗಲ್ಲ, ಆ್ಯಕ್ಚುಲಿ ಅದನ್ನು ಕುಡಿಯೋದ್ರಿಂದ ಪುನಃ ಡಿಹೈಡ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ನಿಲ್ಲಿಸಿ ನ್ಯಾಚುರಲ್ ಬೂಸ್ಟರ್ಸ್ಗಳಾದಂತಹ ಮಜ್ಜಿಗೆ, ಎಳ್ನೀರು, ಬಾರ್ಲಿ ಅಕ್ಕಿ ನೀರು ಅಥವಾ ರಾಗಿ ಅಂಬ್ಲಿ ಅಥವಾ ರಾಗಿ ಬೋಳು ಅಂತ ಹೇಳ್ತೀವಿ ಅದಾಗಿರಬಹುದು, ಬಾರ್ಲಿ ನೀರಾಗಿರಬಹುದು, ಇವು ನಿಂಬೆ ಪಾನಕ ಆಗಿರಬಹುದು, ವಿಟಮಿನ್ ಸಿ ರಿಚ್ ಇರುತ್ತೆ ಅದರಲ್ಲಿ. ಇವುಗಳನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಾವು ನಿರ್ಜಲೀಕರಣವನ್ನು ಅತ್ಯಂತ ಸುಲಭವಾಗಿ ಅತ್ಯಂತ ಒಳ್ಳೆಯ ಗುಣಮಟ್ಟದಲ್ಲಿ ನಾವು ಅದನ್ನು ಕಾಪಾಡ್ಕೊಳ್ಬಹುದು, ಅದರಿಂದ ರಕ್ಷಣೆಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಈ ಎಲ್ಲ ವಿಧಾನಗಳನ್ನು ನೀವು ಅನುಸರಿಸಿ, ಅಗತ್ಯ ಇದ್ದವರಿಗೆ ಇದನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಮುಂದಿನ ವಿಡಿಯೋದಲ್ಲಿ ಹೀಗೆ ಹತ್ತು ಹಲವಾರು ಆರೋಗ್ಯಪೂರ್ಣ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.